ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಈಗ ಬರ್ತಾ ಇರೋ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರಿ ಹೊಡಿತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಬೈ ಚಾನ್ಸ್ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ದಯವಿಟ್ಟು ಇನ್ನೊಂದು ಮಾತು ನಾನು ನಿಮ್ಗೆ ರಿಕ್ವೆಸ್ಟ್ಲಿ ಕೇಳ್ಕೊಳ್ತೀನಿ, ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ, ಈ ಎಸ್ ಪ್ರತಿ ದಿವಸ ಹೊಸ ವಿಡಿಯೋನೇ ಹಾಕ್ತಾ ಇರ್ತೀವಿ.
ಎಸ್, ಪ್ರತಿದಿನ ಹೊಸ ವಿಡಿಯೋಸ್ ಆಗ್ತಿವೆ, ಅದನ್ನು ಹೇಳ್ಬಿಡಿ ಸರ್.
ಹಾಗಾಗಿ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಇರುತ್ತೆ, ಎಲ್ಲ ಡಿಫ್ರೆಂಟ್ ವೆರೈಟೀಸ್ ಇರುತ್ತೆ. ಬರೀ ನೋಡಿ. ಫಸ್ಟಿಗೆ ಸ್ಟಾರ್ಟ್ ಮಾಡ್ತೀವಿ ಒಂದು ಬ್ರೊಕೆಡ್ ಸಾರಿ, ಸೂಪರ್ ಆಗಿರೋ ಐಟಮ್.
ಓಕೆ,
ಈ ಸಲ ನಾನು ನಿಮ್ಗೆ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ. ಯಾಕಂತಂದ್ರೆ ನಾನು ಪ್ರತಿ ಸಲನೂ ಹೇಳ್ತೀನಿ, ನಮ್ಮ ಕಸ್ಟಮರ್ಗೆ ನಮಗೆ ಬೆಲೆ ಕಡಿಮೆಗೆ ಬಂದ್ರೆ ಆಟೋಮೆಟಿಕ್ಲಿ ಕಸ್ಟಮರ್ಗೆ ಬೆಲೆ ಕಡಿಮೆ ಕೊಡ್ತೀನಿ ಅಂತ ಹೇಳ್ತೀನಿ. ನೋಡಿ ಈ ಐಟಮ್ ಈ ಸಲ ನಾನು ನಿಮಗೆ ಕೊಡ್ತಾ ಇದೀನಿ ಬರೀ ಸಾವಿರದ ನೂರು ರೂಪಾಯಿ.
ಸಾವಿರದ ನೂರು ರೂಪಾಯಿ. ವಾವ್.
ಸಾವಿರದ ನೂರು ರೂಪಾಯಿ ಮೇಡಮ್. ಬಹಳ ಬಹಳ ಚೆನ್ನಾಗಿದೆ ಸಾರಿ, ಕ್ವಾಲಿಟಿ ವಾಸಿ ಅಂತೂ ಸೂಪರ್ ಆಗಿದೆ, ಬೆಲೆನೂ ಕೂಡ ತುಂಬಾ ಕಡಿಮೆ ಇದೆ, ಸಾವಿರದ ನೂರು ರೂಪಾಯಿ. ಬ್ಯೂಟಿಫುಲ್ ಕ್ವಾಲಿಟಿ, ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ. ಜೊತೆಗೆ ನಮ್ಮಲ್ಲಿ ನಿಮ್ಗೆ ಹತ್ತು ಸೀರೆ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತೀನಿ.
ಹ್ಮ್ ಹ್ಮ್
ಜೊತೆಗೆ ನಿಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದ್ ಸಾರಿ ಗಿಫ್ಟ್.
ಹ್ಮ್
ನೋಡಿ ಕ್ವಾಲ್ ಎಸ್ ಮೇಡಮ್, ಕ್ವಾಲಿಟಿ ಅಂತೂ ಬಹಳ ಬಹಳ ಚೆನ್ನಾಗಿ ಬರುತ್ತೆ ಮೇಡಮ್.
ವಾವ್, ಬೆಸ್ಟ್ ವಿಷಯ.
ಎಲ್ಲ ಬ್ಯೂಟಿಫುಲ್ ಕಲರ್ಸ್, ಬ್ಯೂಟಿಫುಲ್ ಡಿಸೈನ್ಸ್, ಮಸ್ತ್ ಇದೆ ಮೇಡಮ್ ಸಾರಿ. ನೋಡಿ ಇದೆಲ್ಲ ಬಂದು ನಿಮಗೆ ಸಾವಿರದ ನೂರು ರೂಪಾಯಿ ಆಗಿರುತ್ತೆ
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸಾವಿರದ ನೂರು ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಯಾರಿಗಾದ್ರು ಬೇಕು ಅಂದ್ರೆ ಬನ್ನಿ ನೋಡಿ, ಖರೀದಿಯನ್ನು ಮಾಡ್ಕೊಳ್ಳಿ.
ಮೇಡಮ್. ನೋಡಿ ಈಗ ಒಂದು beautiful new variety madam, totally different blouse, work blouse ಬರುತ್ತೆ.
ಹೊಸ ವೆರೈಟಿನಾ? ಓಕೆ,
ತುಂಬಾ ರೀಸನ್ ಬೇರೆ, ಬರೀ ಸಾವಿರದ ಇನ್ನೂರು ರೂಪಾಯಿ ಮೇಡಮ್.
ಬರೀ ಸಾವಿರದ ಇನ್ನೂರು ರೂಪಾಯಿ with work blouse.
ಸಾವಿರದ ಇನ್ನೂರು ರೂಪಾಯಿ with work blouse madam, with work blouse.
Super super.
ಸಖತ್ತಾಗಿದೆ ಸಾರಿ ಮಾತ್ರ.
ಸಿಲ್ವರ್ ಜರಿ ಇದೆಲ್ಲ ಸರ್.
ಸಿಲ್ವರ್ ಸಿಲ್ವರ್ ಮೇಡಮ್, ಬಹಳ ಬಹಳ ಚೆನ್ನಾಗಿದೆ.
ಟಾಪ್
ಕಲರ್ಸ್ಗಳಂತೂ ಒಂದಕ್ಕಿಂತ ಸೂಪರ್ ಆಗಿದೆ ಕಲರ್ಸ್ಗಳು. ನೋಡಿ ಇದ್ರದ್ದು ಬ್ಲೌಸು ನೋಡಿ, ಪ್ರತಿಯೊಂದು ಸೀರೆಗೂ ವರ್ಕ್ ಬ್ಲೌಸ್ ಬರುತ್ತೆ.
ಹ್ಮ್ ಸರ್ ಬ್ಲೌಸ್ ಕೂಡ ಕ್ವಾಲಿಟಿ ಆಗಿದೆ ಸರ್. ಜರಿ ಬ್ಲೌಸ್ ಮಾಡಿದ್ದೀರಾ.
ಹಾ ಮೇಡಮ್, ಎಸ್, ತುಂಬಾ ತುಂಬಾ ಚೆನ್ನಾಗಿದೆ ನೋಡಿ. ಈ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಒಂದೊಂದು.
ಒಂದು ಬ್ಲೌಸ್ ಒಂಚೂರು ಓಪನ್ ಮಾಡಿ,
ಶೋರ್ ಶೋರ್ ಮೇಡಮ್, ಖಂಡಿತವಾಗಿ ಓಪನ್ ಮಾಡೋಣ ನೋಡಿ.
ಯಾಕೆಂದ್ರೆ ಡಿಸೈನ್ ಗೊತ್ತಾಗ್ಬಿಟ್ರೆ ಇನ್ನು ಕಸ್ಟಮರ್ಸ್ಗೆ ಖುಷಿ ಆಗುತ್ತಲ್ಲ.
ಹೌದು ಮೇಡಮ್, ಹೌದು, ಕರೆಕ್ಟ್. ನೋಡಿ ನೋಡಿ ಈ ಥರ ವರ್ಕ್ ಬ್ಲೌಸ್ ಬರುತ್ತೆ ನಿಮಗೆ, ವರ್ಕ್ ಮಾಡಿಸೋ ಅವಶ್ಯಕತೆನೇ ಇಲ್ಲ ನೀವು.
ಪರ್ಫೆಕ್ಟ್ ಸರ್, ತುಂಬಾ ಚೆನ್ನಾಗಿದೆ. ಸೊ ಫ್ರೆಂಡ್ಸ್ ನೋಡಿ, ಇದು ಬಂದ್ಬಿಟ್ಟು ನಮಗೆ ಬ್ಯಾಕ್ ನೆಕ್, ಇದು ಬಂದ್ಬಿಟ್ಟು ನಿಮಗೆ ಸ್ಲೀವ್ಸ್ ಅಲ್ಲಿ ಬರುತ್ತೆ.
ಹಾ ಎಸ್,
ಸೂಪರ್ ಆಗಿರುವಂತ ವರ್ಕ್ ಬ್ಲೌಸ್ ಜೊತೆಗೆ ನಮ್ಗೆ ಈ ತರ ಸೀರೆಗಳು ಸಿಗುತ್ತೆ. One of the best collection.
ಬರೀ thousand two hundred ರುಪೀಸಲ್ಲಿ
ಬರೀ thousand two hundred rupees range ಅಲ್ಲಿ ಇದು ನಿಮಗೆ ಸಿಗುತ್ತೆ. ಬ್ಲೌಸ್ ಅಲ್ಲಿ ಸೇಮ್ ವರ್ಕ್ ಮಾಡದೆ ಬೇರೆ ಬೇರೆ ಡಿಸೈನ್ ಡಿಸೈನ್ ಅಲ್ಲಿ ನಮಗೆ ವರ್ಕ್ ಮಾಡಿದ್ದಾರೆ.
ನೋಡಿ ಕಲರ್ಸ್ಗಳು
ಸಾವಿರದ ಇನ್ನೂರು ರೂಪಾಯಿಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ. ವಾವ್, ಇದು ಚೆನ್ನಾಗಿದೆ ಸರ್, ಕಲರ್ ಸಖತ್ತಾಗಿದೆ.
ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ನೋಡಿ.
Lemon yellow combination.
ಇದು ನೋಡಿ Madam, colour combination ಆಗಿದೆ.
ಎಸ್, ಇದು ಬಂದ್ಬಿಟ್ಟು ನಿಮಗೆ ಲೈಕ್ ಆಕ್ವಾ ಬ್ಲೂ ಅಂತ ಹೇಳ್ತಾರಲ್ಲ ಆ ತರ.
ಎಸ್,
ಮತ್ತೆ ಈ ಕಡೆ ನೀವು ನೋಡ್ತಾ ಇದ್ರ ಆ ಬೇಬಿ ಪಿಂಕ್ ಅಂತ ಹೇಳ್ತಾರಲ್ಲ, ಆ ತರ colours, different different colours combination ಅಲ್ಲಿ ಸೂಪರ್ ಆಗಿರುವಂತ ಸೀರೆಗಳನ್ನ ಮಾಡಿದ್ದಾರೆ.
ಮೇಡಮ್ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಸಾರಿ ಕೊಡ್ತಾ ಇದ್ದೀನಿ. ಸಖತ್ತಾಗಿದೆ ಮೇಡಮ್ ಸಾರಿ.
ಹ್ಮ್
ಸಾವಿರದ ಮುನ್ನೂರು ರೂಪಾಯಿಗೆ ಸೂಪರ್ ವರ್ತಿ ಸಾರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕ್ವಾಲಿಟೀಸ್ ಆಗಲಿ ಡಿಸೈನ್ ಆಗಲಿ ಎಲ್ಲ ಸೆಟ್ ವೈಸ್ ಕಲರ್ಸ್ ಬರುತ್ತೆ.
ಹ್ಮ್
ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ, ಬೆಲೆನೂ ಕೂಡ ತುಂಬಾ ಕಡಿಮೆ, ಬರೀ ಸಾವಿರದ ಮುನ್ನೂರು ರೂಪಾಯಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಪೇಸ್ಟಲ್ ಕಲರ್ಸು, ಡಾರ್ಕ್ ಕಲರ್ಸು, ಎಲ್ಲಾ ತರ ಕಲರ್ಸ್ಗಳು ಇದರಲ್ಲಿ ನಿಮಗೆ ಸಿಕ್ಬಿಡುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ಸ್ಗಳು ಇವೆಲ್ಲ. ಇದೆಲ್ಲ ಬಂದು ನಿಮಗೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಬರುತ್ತೆ
thousand three hundred. So friends ನೋಡ್ತಾ ಇದ್ರಲ್ಲ, ಸಾವಿರದ ಮುನ್ನೂರು ರೂಪಾಯಿಗೆ ಬ್ಯೂಟಿಫುಲ್ ಆಗಿರುವಂತ ಟ್ರೆಂಡಿ ಕಲೆಕ್ಷನ್ ಸೀರೆ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸಲ್ಲಿ ಇನ್ನೂ ಸಖತ್ತಾಗಿರೋ ವೆರೈಟಿ, ತುಂಬಾನೇ ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ saree.
ಹಾ ಹಾ ಹಾ
Thousand four hundred rupees madam ಇದು.
ವಾವ್.
ಸಾವಿರದ ನಾನ್ನೂರು ರೂಪಾಯಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಈ ಕಲರ್ಸ್ಗಳು ನೋಡ್ಬೇಕು ನೀವು.
ಹ್ಮ್
ಕಲರ್ಸ್ ನೋಡಿದ್ರೆ ಇನ್ನೂ ಖುಷಿ ಆಗ್ಬಿಡ್ತೀನಿ ನೋಡಿ.
ಇಲ್ಲ, ವೆರೈಟೀಸ್ ಈ ಸತಿ ತುಂಬಾ ಡಿಫ್ರೆಂಟ್ ಮಾಡ್ಬಿಟ್ಟಿದ್ದಾರೆ ಸರ್. ನನಗೆ ಗೊತ್ತಿರಂಗೆ ಈ ವಿಡಿಯೋ ಖಂಡಿತ ಎಲ್ಲರಿಗೂ ಯೂಸ್ಫುಲ್ ಆಗಿರುವಂತ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್.
ಎಲ್ಲ ಹೊಸ ಹೊಸ ವೆರೈಟೀಸ್.
ನೀವು ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕ್ ಹೋಗ್ಬೇಡಿ, ಸೊ that ನಿಮಗೂ ಒಂದು ಐಡಿಯಾ ಬರುತ್ತೆ. ಇದೆಲ್ಲ ತೋರಿಸ್ತಾ ಇರೋದೆಲ್ಲ ಬಂದ್ಬಿಟ್ಟು ಯಾವುದೇ ರೀತಿಯಾದ ಓಲ್ಡ್ ಕಲೆಕ್ಷನ್ಸ್, ಓಲ್ಡ್ ವೆರೈಟೀಸ್ ಅಲ್ಲ, ಬ್ರಾಂಡ್ ನ್ಯೂ ಕಲೆಕ್ಷನ್ಸ್.
ಹೌದು ನೋಡಿ
ಸೊ ಈ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದು ಅವೈಲಬಲ್ ಇದೆ. ಯಾರ್ ಬೇಕಾದ್ರೂ ಬನ್ನಿ, ನೋಡಿ, ಶಾಪಿಂಗ್ ಮಾಡಿ.
ಮೇಡಮ್, ಈಗ ನೆಕ್ಸ್ಟ್ ನಾನೊಂದು ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ.
ಹಾ,
ಅಂದ್ರೆ ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲ ಇದು, ಇಮಿಟೇಷನ್ ಕ್ರೇಪು.
ಇಮಿಟೇಟ್
ಈ ಸಲ ನಾನು ನಿಮ್ಗೆ ತುಂಬಾ ರೀಸನಬಲ್ ಇದನ್ನು ಕೊಡ್ತಾ ಇದ್ದೀನಿ, ಬರೀ thousand five hundred rupees madam.
ಒಂದೂವರೆ ಸಾವಿರ.
ಒಂದೂವರೆ ಸಾವಿರ ರೂಪಾಯಿ ಸಖತ್ತಾಗಿದೆ ಐಟಮ್, ಬ್ಯೂಟಿಫುಲ್ ಸಾರೀಸ್.
ಹಾ,
ಈ ಸಲ ಕ್ರೇಪ್ ಅಲ್ಲಿ ನಾನು ನಿಮ್ಗೆ ಇಮಿಟೇಷನ್ ಕ್ರೇಪ್ ಅಲ್ಲಿ ಸಾಕಷ್ಟು ಡಿಸೈನ್ಸ್ ಕೊಡ್ತೀನಿ ಈ ಸಲ ನೋಡಿ. ಮಸ್ತ್ ಇದೆ saree, thousand five hundred rupees worth, beautiful saree with crepe. ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಇದು ಬಂದು ಟೂ ಡಿ ಡಿಸೈನ್ ಇದು.
ಟೂ ಡಿ ಡಿಸೈನ್. ಓಕೆ,
ಹೌದು ನೋಡಿ ಮೇಡಮ್, ಇದೆಲ್ಲ ಬಂದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಬರುತ್ತೆ.
ನೋಡ್ತಾ ಇದ್ರಲ್ಲ, ಒಂದೂವರೆ ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಇರುವಂತ ಈ ಕಲೆಕ್ಷನ್ಸ್ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು purchase ಮಾಡಿ.
ಮೇಡಮ್ ಈ ಸಲ ಒಂದು bridal tissue saree, grand premier quality tissue.
wow, ಹಾ,
ಈ ಸಲ ನಾನು ನಿಮಗೆ ಕೊಡ್ತೇನೆ ಬರೀ ಸಾವಿರದ ಆರ್ನೂರು ರೂಪಾಯಿಗೆ.
ಸಾವಿರದ ಆರ್ನೂರು ಸೂಪರ್ ಆಗಿದೆ ಸರ್.
ಬನ್ನಿ, ಕ್ವಾಲಿಟಿ ಟಚ್ ಮಾಡಿ ಫೀಲ್ ಮಾಡಿ ನೋಡಿ, ಆಮೇಲೆ ತಗೊಂಡೋಗಿ ಕ್ವಾಲಿಟಿನ.
<laughs>
ಯಾಕಂತಂದ್ರೆ ವೆರೈಟಿ ಈ ಸಲ ಕೊಡ್ತಾ ಇರೋದು ಒಂದಕ್ಕಿಂತ ಒಂದು ಸೂಪರ್ ವೆರೈಟೀಸ್ ಎಲ್ಲ.
ಹಾ, ಎಸ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಟಚ್ ಮಾಡಿ ಫೀಲ್ ಮಾಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ರೆ one of the super best soft ಆಗಿರುವಂತ ಸೀರೆ ಇದು. ಟಿಶ್ಯೂ ಸಿಲ್ಕ್ ಇವಾಗ ಟ್ರೆಂಡ್ ಅಲ್ಲಿ ಇದೆ.
ಹೌದು,
ಬಡ್ಜೆಟ್ ಫ್ರೆಂಡ್ಲಿ ಟಿಶ್ಯೂ ಸಿಲ್ಕ್ ಯಾರಿಗಾದ್ರು ಬೇಕು ಅಂದ್ರೆ, ಪ್ರೀಮಿಯಂ ಕಲೆಕ್ಷನ್ಸ್ ಅಲ್ಲಿ ಪ್ರೀಮಿಯಂ ಲುಕ್ ಅಲ್ಲಿ ಕಾಣುವಂತ ಕಲೆಕ್ಷನ್ಸ್ ಬೇಕು ಅಂದ್ರೆ ಡೆಫಿನೆಟ್ ಆಗಿ ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಈ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ನನಗೆ ಪರ್ಸನಲ್ ಆಗಿ ಸಿಕ್ಕಾಪಟ್ಟೆ ಇಷ್ಟ ಆದಂತಹ ಕಲೆಕ್ಷನ್ಸ್. ನಿಮಗೆ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬ್ಯೂಟಿಫುಲ್ ಕ್ವಾಲಿಟಿ. ಜೊತೆಗೆ ಇನ್ನೊಂದು ಏನಂತಂದ್ರೆ, ಇದು ನಾನು ಕೊಡ್ತಾ ಇರೋದು ನಿಮ್ಗೆ ಸೂರತ್ ಐಟಮ್ ಅಲ್ಲ, ಇದು ಬಂದು ಒಳ್ಳೆ ಬ್ರ್ಯಾಂಡ್ ಐಟಮು, ಕ್ವಾಲಿಟಿ ಸೂಪರ್ ಆಗಿರ್ತಕ್ಕಂಥ ಕ್ವಾಲಿಟಿ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಎಸ್, ರೇಷ್ಮೆ ಸೀರೆ ಅಂತ ಹೇಳ್ತಾರಲ್ಲ ಹತ್ರ.
ಎಸ್ ಮೇಡಮ್,
ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಸೆಮಿ ಕಂಚಿಯಲ್ಲಿ ಮಾಡಿರುವಂತ ಸೀರೆಗಳಾಗಿರ್ತವೆ.
ಎಸ್.
ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಈ ಸಲ ಹೊಸ ಕಲೆಕ್ಷನ್ಸ್ ಬಂದೈತೆ.
ಹಾ ಹಾ ಯಾವ ನನ್ನ ಕೇಳಿದ್ರೆ ಸರ್, ಆಕ್ಚುಲ್ ಆಗಿ ನನಗೆಲ್ಲ ಇಷ್ಟ ಆಗಿದೆ, ಬಟ್ ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ sir.
ಇದ್ರಲ್ಲಿ ಯಾವ ಡಿಸೈನ್ ತೋರಿಸ್ಲಿ ಹೇಳಿ? ಇಲ್ಲಿಂದ ಸ್ಟಾರ್ಟ್ ಮಾಡ್ಬಿಡ್ಲಾ ಮೇಡಮ್?
Yes,
ನೋಡಿ, ಸಖತ್ತಾಗಿದೆ ಕ್ರೇಪ್ ಸಾರಿ ಮೇಡಮ್ ಇದು.
ಓಕೆ
ಈ ಸತಿ ನಾನು ಕ್ರೇಪ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕೊಡ್ತೀನಿ. ಸೂಪರ್ ಐಟಮ್ ಇದು. ಬರೀ ಸಾವಿರದ ಎಂಟುನೂರು ರೂಪಾಯಿ madam.
sir, super soft ಆಗಿದೆ ಸರ್ ನೋಡುವಾಗ್ಲೇ.
ಸೂ ಸೂಪರ್ ಸಾಫ್ಟ್ ಜೊತೆಗೆ ಪ್ಯೂರ್ಗೆ ಬೀಟ್ ಮಾಡಂತ ಐಟಮ್ ಇದು.
ಆಹಾ, ವಾವ್, ಈ ಬಟರ್ ಸಾಫ್ಟ್ ಅಂತ ಹೇಳ್ತೀವಲ್ಲ ಆ ತರ ಇದೆ.
ಎಸ್, ಪ್ಯೂರ್ ಕ್ರೇಪ್ಗೆ ಬೀಟ್ ಹೊಡೆಯಂತ ಐಟಮ್ ಇದು.
ಕ್ವಾಲಿಟಿನೇ ಡಿಫ್ರೆಂಟ್ ಆಗಿದೆ ಸರ್ ಈ ಸ್ಯಾರಿ.
ಹೌದೌದು ಮೇಡಮ್, ಕ್ವಾಲಿಟಿ ಸೂಪರ್ ಆಗಿದೆ. ಬೆಲೆನೂ ಕೂಡ ತುಂಬಾ ಕಡಿಮೆ, ಬರೀ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್.
ಹಾ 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 ಸೂಪರ್ ಸೂಪರ್.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಇದು.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಇದ್ರ ಜೊತೆಗೆ ನಮ್ಗೆ ಈ ತರ ಬ್ಲೌಸ್ ಕೂಡ ಸಿಕ್ಬಿಡುತ್ತಲ್ಲ ಸರ್?
ಹೌದು, ಬ್ಲೌಸ್ ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ.
ಎಸ್, ಬ್ರೊಕೆಟ್ ಬ್ಲೌಸು ಇದೆ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಡಿಸೈನ್ಸ್ ಕಲರ್ಸ್ ಎಲ್ಲ ತುಂಬಾನೇ ಬರುತ್ತೆ. ಬೆಲೆ ಬಂದು ಬರೀ ಸಾವಿರದ ಎಂಟುನೂರು ರೂಪಾಯಿ. ಕಲರ್ಸ್ ಅಂತೂ ಸಖತ್ತಾಗಿದೆ ಮೇಡಮ್, ತುಂಬಾನೇ ಚೆನ್ನಾಗಿದೆ ಕಲರ್ಸ್ಗಳು.
ಕಲರ್ಸ್ ಚೆನ್ನಾಗಿದೆ ಸರ್. ಪೀಚ್ಗೆ ಮರೂನ್ ಕಾಂಬಿನೇಷನ್ ಸಖತ್ತಾಗಿದೆ ಕಲೆಕ್ಷನ್ಸ್.
ಕಲರ್ಸ್ಗಳು ಸೂಪರ್ ಕಲರ್ಸ್ ನೋಡಿ.
ಓ, ಇದೊಂದು exclusive collections of Shubhalakshmi Silks.
ನೋಡಿ, ಕ್ರೇಪ್ ಅಲ್ಲಿ With blouse work ನೋಡಿ.
ಇದರಲ್ಲೇ ಇನ್ನೂ ಒಂದು ವೆರೈಟೀಸ್ ಕೂಡ ತೋರಿಸ್ತಾ ಇದ್ರೆ. okay, ಸೊ ಇದು ಬಂದ್ಬಿಟ್ಟು ನಮ್ಗೆ ಲೈನ್ಸ್ ಬರುತ್ತಾ ಸರ್?
ಹೌದು ಮೇಡಮ್, ಹೌದು.
ಸೊ ಈ ತರ ಲೈನ್ಸ್ ಬರುತ್ತೆ ನೋಡಿ, ನೋಡ್ತಾ ಇದ್ದೀರಾ?
ಇದ್ರ ಜೊತೆಯಲ್ಲಿ ಮೇಡಮ್ ಇದಂತೂ ನೀವು ನೋಡ್ಲೇಬೇಕು.
ಹ್ಮ್ ಆಹಾ,
ಇದು ಬೆಂಟೆಕ್ಸ್ ಬಾರ್ಡರ್ ಮೇಡಮ್ ಇದು.
ಮಿಂಟೆಕ್ಸ್ ಬಾರ್ಡರ್ ಇದೆಯಾ?
ಹೌದು, ಬೆಂಟೆಕ್ಸ್ ಬಾರ್ಡರ್ ನೋಡಿ ಮೇಡಮ್,
ವಾವ್. ಹಾ ಹಾ, ನೋಡಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿಸಿದ್ದೀರಾ ಸರ್.
ಸಖತ್ತಾಗಿದೆ ಮೇಡಮ್ ವೆರೈಟೀಸ್ ಈ ಸಲ.
ಸೊ ಇದ್ರ ಮೇಲೂ ಬ್ಲೌಸ್, ಇದ್ರ ಮೇಲೂ ಬ್ಲೌಸ್ ಬಂದ್ಬಿಡುತ್ತೆ.
ಹೌದು ನೋಡಿ, ಎಲ್ಲದರಲ್ಲೂ ಬ್ಲೌಸ್ ಬರುತ್ತೆ ನೋಡಿ.
ಓಕೆ, ಹ್ಮ್
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳೆಲ್ಲ
ಎಸ್, ಚೆಕ್ಸ್ ಪ್ಯಾಟರ್ನ್ ಇದೆ, ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ, ಮತ್ತೆ ಬುಟ್ಟ ಪ್ಯಾಟರ್ನ್ ಇದೆ.
ವೆರೈಟಿ ವೆರೈಟಿ ಆಗಿದೆ ಸೆಲೆಕ್ಷನ್.
ಡಿಫ್ರೆಂಟ್ ಆಗಿರುವಂತ ಕಲೆಕ್ಷನ್ಸ್. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best amazing designs ಇದಾಗಿರ್ತವೆ ನೋಡಿ.
ಮಸ್ತ್ ಇದೆ madam selection, ಮಸ್ತ್ ಇದೆ ಮೇಡಮ್ ಸೆಲೆಕ್ಷನ್ಸ್ ಈ ಸಲ.
ನನಗೆ ಇದ್ರಲ್ಲಿ ಎಲ್ಲ ಇಷ್ಟ ಆಯ್ತು ಸರ್. ಆಕ್ಚುಲ್ ಆಗಿ ನನ್ನ ಕೇಳಿದ್ರೆ ಅಂದ್ರೆ ವೈಟ್ ಎಕ್ಸ್ಟ್ರಾರ್ಡಿನರಿ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು.
ಇದು ನೋಡಿ ಮೇಡಮ್ ಕ್ರೀಮ್ ನೋಡಿ, ಇದು ಚೆನ್ನಾಗಿದೆ,
ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಸಖತ್. ಎಸ್ ಮೇಡಮ್, ಇನ್ನು ಇನ್ನೊಂದು ಮೇಡಮ್ ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲಿ ಒಂದು beautiful item, Imitation crepe ಇದು.
ಹಾ, wow. ಹಾ,
ಮಸ್ತ್ ಇದೆ ಮೇಡಮ್ ಸಾರ್ ಇದು.
ಹ್ಮ್ ಹ್ಮ್
ಬೆಲೆ ಬಂದು ನಿಮಗೆ ಎರಡು ಸಾವಿರ ರೂಪಾಯಿ ಮೇಡಮ್ ಇದು.
ಎರಡು ಸಾವಿರ
ಟೂ ತೌಸಂಡ್ ರುಪೀಸು. ವೆರೈಟೀಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲೆಕ್ಷನ್ಸ್ ಇದು. ಒಂದೊಂದು ಕಲೆಕ್ಷನ್ಸ್ ನೀವು ನೋಡ್ತಾ ಹೋಗಿ ಹಾಗೆ.
ಸರ್. ಇದು ನೋಡಕ್ same to same Mysore silk ತರಾನೇ ಇದೆ.
Mysore silk crepe ತರನೇ ಬರುತ್ತೆ ಮೇಡಮ್ ಇದು.
S,
but Mysuru silk crepe ಅಲ್ಲ ಇದು, ಇಮಿಟೇಷನ್ ಬರುತ್ತೆ.
ಹಾ ಹಾ, ನೋಡ್ಲಿಕ್ಕೆ ಅದೇ ತರಾನೇ ಮಾಡಿದ್ರ.
ಡಿಸೈನ್ಸ್ ಅಂತೂ ಸಖತ್. ಹೌದೌದು
ಆಲ್ಮೋಸ್ಟ್ ಆ ಕಲರ್ ಆ ಕಾಂಬಿನೇಷನ್ ಹಂಗೆ ತಗೊಂಬಂದಿದ್ದೀರಾ.
ಹೌದು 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 ಸೇಮ್ ಅದೇ ತರನೇ ಮಾಡಿರೋದು ಇದು.
ಹಾ ಹಾ,
ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ ನೋಡಿ. ಇದೆಲ್ಲ ಬಂದು ಮೈಸೂರು ಸಿಲ್ಕ್ ಕ್ರೇಪಲ್ಲಿ ಟೂ ತೌಸಂಡ್ ರುಪೀಸ್ ರೇಂಜಲ್ಲಿ ಸಾರೀಸ್ ಇವು. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಎಲ್ಲ.
ಆ ವೈಟ್ ವಿತ್ ರೆಡ್ ಕಾಂಬಿನೇಷನ್ ಸ್ವಲ್ಪ ತೋರಿಸ್ಬಿಡಿ ಸರ್, ನನಗಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ.
ಖಂಡಿತವಾಗಿ ತೋರಿಸ್ತೀನಿ, ಖಂಡಿತವಾಗಿ ತೋರಿಸ್ತೀನಿ ಮೇಡಮ್. ಎಲ್ಲಾ ಸೀರೆ ಇದೇನಂದ್ರೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ.
ಎಸ್,
ನಮ್ರತ ಬರುತ್ತಲ್ಲ, ನಮ್ರತ ವೆರೈಟಿ ಇದು ನೋಡಿ.
ಹಾ,
ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಇದೆ ಸಾರೀಸ್. ಇದೆಲ್ಲ ಬಂದು ನಿಮಗೆ ಟೂ ತೌಸಂಡ್ ರುಪೀಸ್ ಆಗಿರುತ್ತೆ.
ಹ್ಮ್, ಓಕೆ.
ಇದು ನೋಡಿ ಮೇಡಮ್, ಇದು ಎಲ್ಲರೂ ಇಷ್ಟಪಟ್ಟು ಉಡಂತ ಸಾರಿ ಇದು.
ಆಲ್ ಟೈಮ್ ಫೇವ್ರೇಟ್ ಅಲ್ಲ ಸರ್ ಕ್ರೇಪ್ ಅಲ್ಲಿ ಎಲ್ಲ.
ಹೌದು, ಕಲರ್ ಆಗಲಿ ಡಿಸೈನ್ ಆಗಲಿ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ.
ಹ್ಮ್
ಇದ್ರ ಬೆಲೆ ಬಂದು ನಿಮಗೆ ಟೂ ತೌಸಂಡ್ ರುಪೀಸ್ ಆಗಿರುತ್ತೆ.
ಎರಡು ಸಾವಿರ.
ಎರಡು ಸಾವಿರ ರೂಪಾಯಿ ಮೇಡಮ್.
Yes ಹಾಂ
ಬಹಳ ಚೆನ್ನಾದ ವೆರೈಟಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ, ಇನ್ನಷ್ಟು ಡಿಸೈನ್ಸ್ಗಳೊಂದಿಗೆ ಸಿಗೋಣ ಅಂತ ಹೇಳ್ತಾ, ದಯವಿಟ್ಟು ಸ್ಕಿಪ್ ಮಾಡದೆ ನಮ್ಮ ವಿಡಿಯೋನ ನೋಡಿ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.